ಏಪ್ರಿಲ್ ಹದಿನೈದರಿಂದ ಸಾಮೂಹಿಕ ವಚನ ಪಾರಾಯಣ, ವಚನ ಪಾರಾಯಣ ಸಮಿತಿ ಅಧ್ಯಕ್ಷರಾಗಿ ರೇಖಾ ಜ್ಯೋತೆಪ್ಪ ನೇಮಕ. ವಚನ ಜಾತ್ರೆ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಶತಾಯುಷಿ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಇಪ್ಪತ್ತಾರನೇ ಸ್ಮರಣೋತ್ಸವ ಅಂಗವಾಗಿ ಏಪ್ರಿಲ್ ಹದಿನೈದರಿಂದ ಇಪ್ಪತ್ತೊಂದರವರೆಗೆ ಸಾಮೂಹಿಕ ವಚನ ಪಾರಾಯಣ ಹಮ್ಮಿಕೊಳ್ಳಲಾಗಿದೆ ಎಂದು ಹಿರೇಮಠ ಸಂಸ್ಥಾನದ ಪೀಠಾಧಿಪತಿ ಗುರುಬಸವ ಪಟ್ಟದೇವರು ಹೇಳಿದರು. ಭಾಲ್ಕಿ ಪಟ್ಟಣದ ಚನ್ನಬಸವಾಶ್ರಮ ಪರಿಸರದಲ್ಲಿ ವಚನ ಪಾರಾಯಣ ಸೇವಾ ಸಮಿತಿ ಅಧ್ಯಕ್ಷೆಯಾಗಿ ನೇಮಕಗೊಂಡ ರೇಖಾ ಶಿವರಾಜ್ ಜ್ಯೋತೆಪ್ಪ ದಂಪತಿಗಳನ್ನು ಸನ್ಮಾನಿಸಿ ಅವರು ಮಾತನಾಡಿದರು. ಡಾಕ್ಟರ್ ಚನ್ನಬಸವ ಪಟ್ಟದೇವರು ಬಸವಾದಿ ಶರಣರ ವಚನ ಮಾರ್ಗವನ್ನು ಅನುಸರಿಸಿದವರು, ಜೀವನದುದ್ದಗಲಕ್ಕೂ ವಚನ ಮೌಲ್ಯಗಳನ್ನು ಪ್ರಸಾರ ಮಾಡಿದವರು. ಅದಕ್ಕಾಗಿಯೇ ಪೂಜ್ಯಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಸದ್ಗುರುಗಳ ಸ್ಮರಣೋತ್ಸವವನ್ನು ವಚನ ಜಾತ್ರೆಯನ್ನಾಗಿ ವೈಭವದಿಂದ ಆಚರಿಸುತ್ತಿದ್ದಾರೆ. ಈ ವಚನ ಜಾತ್ರೆಯ ಪೂರ್ವಭಾವಿಯಾಗಿ ಬಸವಾದಿ ಶರಣರ ವಚನಗಳು ಮನಮನಕ್ಕೆ ತಲುಪಿಸಬೇಕೆಂಬ ಸದುದ್ದೇಶದಿಂದ ಸಾಮೂಹಿಕ ವಚನ ಪಾರಾಯಣ ಹಮ್ಮಿಕೊಳ್ಳಲಾಗಿದೆ. ಎಲ್ಲ ಸದ್ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ತಿಳಿಸಿದರು. ಸನ್ಮಾನ ಸ್ವೀಕರಿಸಿದ ವಚನ ಪಾರಾಯಣ ಸೇವಾ ಸಮಿತಿ ಅಧ್ಯಕ್ಷೆ ರೇಖಾ ಶಿವರಾಜ್ ಜ್ಯೋತಿಪ್ಪ ಮಾತನಾಡಿ, ವಚನ ಪಾರಾಯಣ ಸೇವಾ ಸಮಿತಿ ಸೇವೆ ಸಲ್ಲಿಸಲು ಅವಕಾಶ ದೊರೆತಿರುವುದು ನನ್ನ ಪುಣ್ಯವೆಂದು ಭಾವಿಸಿದ್ದೇನೆ. ತನುಮನ ಧನದಿಂದ ಈ ಕಾರ್ಯಕ್ಕೆ ಸಮರ್ಪಣೆಯಿಂದ ದುಡಿಯುತ್ತೇನೆ. ಪೂಜ್ಯರ ಆಶೀರ್ವಾದ ಹಾಗೂ ಎಲ್ಲರ ಸಹಕಾರದಿಂದ ಸಾಮೂಹಿಕ ವಚನ ಪಾರಾಯಣ ಯಶಸ್ವಿಯಾಗಿ ಮಾಡೋಣವೆಂದು ನುಡಿದರು. ಈ ಸಂದರ್ಭದಲ್ಲಿ ಪ್ರೊಫೆಸರ್ ಶಂಭುಲಿಂಗ ಕಾಮಣ್ಣ, ಬಸವರಾಜ ಮರೆ, ವಿಶ್ವನಾಥಪ್ಪ ಬಿರಾದರ್, ಗಣಪತಿ ಬಾವ್ಗೆ, ವೀರಣ್ಣ ಕುಂಬಾರ್, ಮಲ್ಲಮ್ಮ ನಾಗನ್ಕೆರೆ, ಮಲ್ಲಮ್ಮ ಆರ್ ಪಾಟೀಲ್, ವಿದ್ಯಾವತಿ ಸೋಮನಾಥ ಅಷ್ಟೂರೆ, ರೇಖಾ ಅಷ್ಟೂರೆ ಜೊತೆಗೆ ಪಾರ್ವತಿ ಧುಮ್ಮನ್ ಸುರೇಶ್, ಶಶಿಕಲಾ ಅಶೋಕ್ ವಾಲೆ ಸೇರಿದಂತೆ ಮುಂತಾದವರು ಇದ್ದರು.
ವಿಶ್ವಗುರು ಬಸವಣ್ಣನವರಿಗೆ, ಬಸವಾದಿ ಶಿವಶರಣರಿಗೆ, ಸದ್ಗುರು ಡಾಕ್ಟರ್ ಚನ್ನಬಸವ ಪಟ್ಟದೇವರಿಗೆ, ವಚನ ಜಾತ್ರೆಗೆ, ವಚನ ಪಾರಾಯಣಕ್ಕೆ.
ಶಿವಚಿಂತೆ ಇದ್ದವರ ಒಬ್ಬರನು ಕಾಣೆನು ಎಂದಾತ ನಮ್ಮ ಅಂಬಿಗರ ಚೌಡಯ್ಯ.
ಅನುಭವ ಮಂಟಪದ ಶಿಲ್ಪಿ, ಕನ್ನಡದ ಪಟ್ಟದೇವರೆಂದೇ ಖ್ಯಾತನಾಮರಾದ ಮದ್ಗನಲಿಂಗ ಚಕ್ರವರ್ತಿ ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನ ಸ್ಮರಿಸಿಕೊಂಡು, ಎನ್ನ ಆರಾಧ್ಯದ ಎನ್ನ ಅಂತರಂಗದ ಶಕ್ತಿ ಮಾತೃಹೃದಯಗಳ ಪರಮ ಪೂಜ್ಯರ ಪಾದಕಮಲಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ಲಿಂಗಾಯತ ಧರ್ಮಕ್ಕೆ ಧರ್ಮಗುರುಗಳಂದ್ರೆ ಅದು ಜಗಜ್ಯೋತಿ ಬಸವಣ್ಣವರು. ಧರ್ಮ ಗ್ರಂಥ ಅಂದ್ರೆ ಅದು ವಚನ ಸಾಹಿತ್ಯ. ಆ ವಚನ ಸಾಹಿತ್ಯ ಹಿನ್ನೆಲೆ ಇಟ್ಟುಕೊಂಡೆ ಅಪ್ಪುಗಳು ಪ್ರತಿ ವರ್ಷ ಈ ಪರಮ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಬದುಕಿನ ಉದ್ದಕ್ಕೂ ವಚನವೇ ತನ್ನ ಪಂಚ ಪ್ರಾಣ. ಆ ವಚನಗಳೇ ನನ್ನ ಸಂಪತ್ತು, ವಚನಗಳೇ ನಮ್ಮ ಬದುಕು. ಆ ನಿಟ್ಟಿನಲ್ಲಿ ಬಸವಣ್ಣನವರ ಬಸವಣ್ಣರನ್ನ ಶರಣರನ್ನ ನಾವೆಲ್ಲಿ ಕಾಣಬೇಕು? ಆ ವಚನ ಸಾಹಿತ್ಯದಲ್ಲೇ ಕಾಣಬೇಕು. ಇದಕ್ಕೊಂದು ವಚನ ಜಾತ್ರೆ ಅಂತ ಕೊಟ್ಟು ಇವತ್ತು ಆ ವಚನ ಜಾತ್ರೆ ಮೂಲಕ ಅನೇಕ ನಾಡು, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟ ಸಾಧನೆ ಮಾಡಿದವರು, ಅನೇಕ ಕಲಾವಿದರು, ಸಾಹಿತಿಗಳು, ಸಂಗೀತಗಾರರು, ಮಠಾಧೀಶರು ಇಲ್ಲೆಲ್ಲರಿಗೆ ಅದು ದರ್ಶನ ಆಗ್ತಾ ಇದೆ. ಒಂದು ನಾಲ್ಕು ವರ್ಷದಿಂದ, ಮೂರ್ನಾಲ್ಕು ವರ್ಷದಿಂದ ಸಾಮೂಹಿಕ ವಚನ ಪಾರಾಯಣ ಎಷ್ಟು ಸುಪ್ರಭಾತ ಸಮಯದಾಗ ಎಲ್ಲರೂ ನಸ್ ನಸ್ಕಿನಲ್ಲಿ ಬಿಳಿ ಸಮವಸ್ತ್ರ ಹಾಕೊಂಡು ಇಲ್ಲಿ ಆಶ್ರಮದಾಗ ನೋಡೋದೇ ಒಂದು ಸೌಭಾಗ್ಯ. ವಚನಗಳ ಆ, ಒಂದು ಕುರಿತೆ ಇಲ್ಲಿ ಪಾರಾಯಣವನ್ನ ಹದಿನೈದನೇ ತಾರೀಕದಿಂದ ಇಪ್ಪತ್ತ್ ಒಂದನೇ ತಾರೀಕಿನ ತನ ಇಲ್ಲಿ ಎಲ್ಲರಿಗೂ ಸಾಮೂಹಿಕವಾಗಿ ಆ ಪಾರಾಯಣದಲ್ಲಿ ಭಾಗಿಯಾಗ್ತಕ್ಕಂಥ ಅವಕಾಶ. ಮತ್ತೆ ಅಲ್ಲಿ ಅದು ಮುಗಿದ ತಕ್ಷಣ ಎಲ್ಲರಿಗೂ ಸುಪ್ರಭಾತ ಸಮಯದಾಗ ಆರರಿಂದ ಏಳು ನಡೀತದೆ. ಏಳರಿಂದ ಮತ್ತು ಅಲ್ಲಿ ಪ್ರಸಾದ ವ್ಯವಸ್ಥೆ ಇರ್ತದೆ. ಆ, ಎಲ್ಲರೂ ಇನ್ನ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ವಚನ ಪಾರಾಯಣವನ್ನ ವರ್ಷದಗಿಂತ ಈ ವರ್ಷ ಮತ್ತಿಷ್ಟು ಎಲ್ಲರೂ ಕೂಡ್ಕೊಂಡು ಯಶಸ್ವಿ ಮಾಡ್ರಿ ಅಂತಕ್ಕಂಥ ಮಾತನ್ನು ತಿಳಿಸಿ, ಈ ಸಾಮೂಹಿಕ ವಚನ ಪಾರಾಯಣದ ಸೇವಾ ಸಮಿತಿ ಅಧ್ಯಕ್ಷರಾಗಿ ತಾಯಿಯವರಾಗಿರ್ತಕ್ಕಂಥ ರೇಖಾ ಶಿವರಾಜಪ್ಪ ಶಿವರಾಜ್ ಜ್ಯೋತಪ್ಪನವ್ರು ಅವರನ್ನ ಈ ಒಂದು ವಚನ ಪಾರಾಯಣ ಸೇವಾ ಸಮಿತಿ ಅಧ್ಯಕ್ಷರಾಗಿ ಅವರನ್ನ ನೇಮಕ ಆಗ್ತದೆ. ಆ ತಾಯಿಂದಿರು ಬರ್ಬೇಕು, ಅವರು ಮತ್ತು ಶಿವರಾಜಪ್ಪ ಅವರು ಇಬ್ರು ಬಂದು ಆಶೀರ್ವಾದ ಪಡ್ಕೋಬೇಕು.